ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ಹಾಫ್ ಪಫ್ ಸ್ಲೀವ್, ಅಂದ್ರೆ ಶಾರ್ಟ್ ಪಫ್ ಸ್ಲೀವ್ ಬರುತ್ತೆ. ಸೊ ಆ ಪಫ್ ಸ್ಲೀವ್ ನ ಈಸಿಯಾಗಿ ಹೇಗ್ ಮಾಡೋದು ಅನ್ನೋದು ಇವತ್ತಿನ ಟಾಪಿಕ್. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಹಾಗೆ ಇನ್ನೊಂದು ವಿಷಯ, ಬೇಸಿಕ್ ಆನ್ಲೈನ್ ಕ್ಲಾಸ್ ಏಪ್ರಿಲ್ ಹದಿನೇಳನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೆಕೆಂಡ್ ಬ್ಯಾಚ್ ಏಪ್ರಿಲ್ ಹದಿನೇಳನೇ ತಾರೀಕಿಂದ ಸೆಕೆಂಡ್ ಬ್ಯಾಚ್ ಶುರುವಾಗ್ತಾ ಇದೆ. ಸೊ ಯಾರ್ಯಾರೆಲ್ಲ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗಕ್ಕೆ ಇಂಟ್ರೆಸ್ಟ್ ಇದೆ, ಸೊ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿ. ಸಿಕ್ಕಿಲ್ಲ ಅಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಿಮ್ಗೆ ಲಿಂಕ್ ಕೂಡ ಕಳಿಸ್ತೀನಿ. ಏನು ಗೊತ್ತಿಲ್ದಿರೋರು ಕೂಡ ಈ ಬ್ಯಾ ಈ ಒಂಚೂರು ಟೈಲರಿಂಗ್ ಬಗ್ಗೆ ಏನು ಗೊತ್ತಿಲ್ದಿರೋರು ಕೂಡ ನಾನು ಈ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಂಡು ನೀವು ಆರಾಮ್ಸಿ ಬೇಸಿಕ್ ಆನ್ ಟೈಲರಿಂಗ್ ಆನ್ಲೈನ್ ಕ್ಲಾಸ್ನಲ್ಲಿ ಆರಾಮ್ಸಿ ಕಲಿಬಹುದು. ನಿಮ್ದೇ ಆದಂತ ಒಂದು ಶಾಪ್ ಕೂಡ ಓಪನ್ ಮಾಡ್ಬೋದು. ಆಲ್ರೆಡಿ ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಶಾಪ್ ಓಪನ್ ಮಾಡಿರೋರು ಕೂಡ ಸೇರ್ಕೊಂಡಿದ್ದಾರೆ. ಎಲ್ಲಾ ತರದ ಮೆಂಬರ್ಸು ಇದ್ದಾರೆ. ಸೊ ಫಸ್ಟ್ ಬ್ಯಾಚ್ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಸೊ ಸೆಕೆಂಡ್ ಬ್ಯಾಚ್ ಏಪ್ರಿಲ್ ಹದಿನೇಳನೇ ತಾರೀಕಿಂದ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ನೋಡಿ, ಇದು ನನ್ನ ಬ್ಲೌಸ್, ಕಂಪ್ಲೀಟ್ ಬ್ಲೌಸ್ ನ ರೆಡಿ ಮಾಡಿ ಮಿಕ್ಕಿರುವಂತ ಫ್ಯಾಬ್ರಿಕ್ ಪ್ರಿನ್ಸೆಸ್ ಕಟ್ ಬ್ಲೌಸ್ ಒಂದು ರೆಡಿ ಮಾಡಿದೀನಿ. ಸೊ ಫ್ರಂಟ್ ಮತ್ತೆ ಬ್ಯಾಕ್ ಎರಡು ರೆಡಿ ಆಗಿದೆ. ಸೊ ಇದಕ್ಕೆ ಫೈನಲ್ ಅಂತ ಅಂದ್ರೆ ಸ್ಲೀವ್ ಒಂದು ರೆಡಿ ಮಾಡ್ಕೊಳ್ಬೇಕು. ಆಲ್ಮೋಸ್ಟ್ ನಾನು ಇದಕ್ಕೆ ರೆಡಿ ಮಾಡಿದೀನಿ. ಸೊ ಇಷ್ಟು ರೆಡಿ ಮಾಡ್ಕೊಂಡು ಮಿಕ್ಕಿರುವಂತ ಫ್ಯಾಬ್ರಿಕ್ ಏನಿದೆ ಅಷ್ಟು ತಗೊಂಡಿದ್ದೀನಿ. ನಿಮ್ಗೆ ಒಂದು ಕಾಮನ್ ಆಗಿ ಹೇಳ್ಬೇಕಂದ್ರೆ ನೋಡಿ, ಇದು ಫಸ್ಟ್ ನಾರ್ಮಲ್ ಸ್ಲೀವ್ ಹೇಗ್ ಕಟಿಂಗ್ ಮಾಡ್ಕೊಳ್ಬೇಕು. ಸೊ ಆ ರೀತಿ ನಾರ್ಮಲ್ ಸ್ಲೀವ್ ಏನು ಸ್ಲೀವ್ ಲೆಂತ್ ಇಟ್ಕೊಂಡು ನಾರ್ಮಲ್ ಸ್ಲೀವ್ ಹೇಗ್ ಕಟ್ ಮಾಡ್ಕೊಳ್ತೀರಾ, ಸೊ ಆ ರೀತಿ ನಾರ್ಮಲ್ ಸ್ಲೀವ್ ನ ಕಟ್ ಮಾಡ್ಕೊಳ್ಳಿ. ಸೊ ಕಟ್ ಮಾಡ್ಕೊಂಡು ಎರಡು ಪೀಸ್ ತಗೊಂಡಿದ್ದೀನಿ. ಮಿಕ್ಕಿರುವಂತದ್ದು ಏನಿದೆ ಎರಡು ಪೀಸ್ ತಗೊಂಡಿದ್ದೀನಿ. ಕಾಮನ್ ಆಗಿ ನಿಮ್ಗೆ ಎಷ್ಟು ತಗೊಳ್ಬೇಕು ಅಂತ ಒಂದು ಕಾಮನ್ ಆಗಿ ಹೇಳ್ಬೇಕಂದ್ರೆ, ನಮ್ಮ ಈ ಹಾಫ್ ಸ್ಲೀವ್ ಏನ್ ಕಟ್ ಮಾಡಿದೀವಿ ಇದರ ಎರಡರಷ್ಟು ಬಟ್ಟೆ, ಅಂದ್ರೆ ಎರಡು ಪೀಸ್ ಇದೆ, ಒಂದು ಫೋಲ್ಡ್ ಮಾಡಿದೀನಿ. ಸೊ ಇನ್ನೊಂದು ಫೋಲ್ಡ್ ಮಾಡಿ ಅದ್ರ ಮೇಲೆ ಇಟ್ಟಾಗ ಎರಡರಷ್ಟು ಬಟ್ಟೆ ಆಗುತ್ತೆ. ಇಲ್ಲ ಇದಕ್ಕಿನ್ನ ಕಡಿಮೆ ಇದೆ ಮೇಡಮ್ ಬಟ್ಟೆ, ಖಂಡಿತ ತಗೊಳ್ಳಿ, ಪ್ಯಾಚ್ ಹಾಕೊಂಡ್ರೆ ಆಗತ್ತೆ. ಮಿನಿಮಮ್ ಇಷ್ಟಿದ್ರು ಸಾಕು. ಇಷ್ಟು ಕಡಿಮೆ ಇದ್ರೆ ನಾವು ಇದಕ್ಕೆ ಪ್ಯಾಚ್ ಪೀಸ್ ಹಾಕೊಳ್ಬೋದು ಮಿಕ್ಕಿರುವಂತ ಪೀಸ್ನ. ಸೊ ಈ ರೀತಿ ಬಟ್ಟೆ ತಗೊಳ್ಳಿ. ಸೊ ನಾರ್ಮಲ್ ಸ್ಲೀವ್ನ ಕಟ್ ಮಾಡ್ಕೊಳ್ಳಿ. ಸೊ ಇವಾಗ ಫಸ್ಟ್ ನಾವೇನ್ ಮಾಡ್ಬೇಕು, ಇದನ್ನ ಸೈಡಲ್ಲಿ ಇಡೋಣ. ಮೊದ್ಲಿಗೆ ಇದೇನಿದೆ ಇದನ್ನ ನಾವು ಈ ತರ ಫ್ರಿಲ್ ಇಡ್ಕೊಳ್ಬೇಕು. ಜಸ್ಟ್ ಇಲ್ಲಿ ಏನು ಶೇಪ್ ಕಟ್ ಮಾಡಿಲ್ಲ, ಒಂದು ಎಷ್ಟು ಮಿಕ್ಕಿದೆ ಅಷ್ಟು ಬಟ್ಟೆ ತಗೊಂಡಿದ್ದೀನಿ ಅಷ್ಟೇ. ಇದನ್ನ ಫ್ರಿಲ್ ಇಡ್ಕೊಳ್ಬೇಕು. ಸೊ ಯಾವ ರೀತಿ ಫ್ರಿಲ್ ಇಟ್ಕೊಳ್ಳೋದು ಮಿಷಿನ್ ಮೇಲೆ ತೋರಿಸ್ತೀನಿ.
ಸೊ ಅಗಲ ಹೇಗ್ ತಗೊಳ್ಳೋದು ಅಂತ ಹೇಳ್ಕೊಟ್ಟೆ. ಸೊ ಉದ್ದ ಏನ್ ಸ್ಲೀವ್ ಇದೆ ಸೊ ಅಷ್ಟಿದ್ರು ಸಾಕು. ಅದಕ್ಕಿನ್ನ ನೋಡಿ ಇಲ್ಲೊಂದ್ ಕಾಲ್ ಇಂಚ್ ಎಕ್ಸ್ಟ್ರಾ ಇದೆ, ಅಷ್ಟಿದ್ರು ಓಕೆ, ಇಲ್ಲ ಎಕ್ಸಾಕ್ಟ್ ಇದ್ರು ಓಕೆ. ಬಟ್ಟೆ ಕಡಿಮೆ ಇದ್ರೆ ಏನ್ ತಲೆ ಕೆಡಿಸ್ಕೊಂಬೇಡಿ, ಎಷ್ಟು ಸ್ಲೀವ್ ಇದೆ ಅಷ್ಟು ತಗೊಂಡ್ರೆ ಸಾಕು. ಅಗಲನೂ ಅಷ್ಟೇ, ಈ ಈ ಈ ಸ್ಪೇಸ್ ಏನಿದೆ ಇದು ಕಡಿಮೆ ಇದ್ರು ಓಕೆ. ನಮ್ಗೆ ಏನಾದ್ರು ಶಾರ್ಟೇಜ್ ಬಂದ್ರೆ ನಾವು ಸೈಡ್ ಅಲ್ಲಿ ಅಟ್ಯಾಚ್ ಮಾಡ್ಕೊಳ್ಳೋಣ. ಏನಕ್ಕೆ ಬ್ಲೌಸ್ ಅಲ್ಲಿ ಎರಡು ಇಂಚ್ ಮಾರ್ಜಿನ್ ಬಿಟ್ಟಿರ್ತೀವಿ, ಅಂದ್ರೆ ಒಳಗಡೆ ಹೋಗಿ ಎಕ್ಸ್ಟ್ರಾ ಸ್ಟಿಚಸ್ ಹಾಕಕ್ಕೆ. ಸೊ ಅಲ್ಲಿ ಏನ್ ಪಫ್ ಅವಶ್ಯಕತೆ ಇಲ್ಲ, ಪ್ಲೈನ್ ಪೀಸ್ ಚಿಕ್ಕ ಚಿಕ್ಕದಾಗಿ ಮಿಕ್ಕಿರುತ್ತಲ್ಲ ವೇಸ್ಟ್ ಪೀಸ್, ಸೊ ಅದನ್ನ ಅಟ್ಯಾಚ್ ಮಾಡ್ಕೊಂಡ್ರೆ ಆಯ್ತು. ಸೊ ಇವಾಗ ನೋಡಿ, ಫಸ್ಟ್ ನಾವಿಲ್ಲಿ ಫ್ರಿಲ್ ಹಿಡಿಬೇಕು. ಸೊ ಯಾವ ರೀತಿ ಹಿಡಿಯೋದು ಫ್ರಿಲ್? ಕೆಲವ್ರು ಏನ್ ಮಾಡ್ತಾರೆ, ಫ್ರಿಲ್ ನ ಚಿಕ್ಕ ಚಿಕ್ಕದಾಗಿ ಕಡಿಮೆ ಬಟ್ಟೆ ತಗೊಂಡು ನೋಡಿ ಈ ರೀತಿ ಹಿಡಿದು ಬಿಡ್ತಾರೆ. ಸೊ ಅವಾಗ ಯಾವುದೇ ಕಾರಣಕ್ಕೂ ಪಫ್ ಸ್ಲೀವ್ ಅನ್ನೋದು ನೀಟಾಗಿ ಬರಲ್ಲ. ಪಫ್ ಸ್ಲೀವ್ ಅನ್ನೋದು ನೀಟಾಗಿ ಬರ್ಬೇಕಂದ್ರೆ ನೋಡಿ ಎರಡು ಕೈಯಲ್ಲಿ ಈ ರೀತಿ ಆ ಫ್ರಿಲ್ ಹಿಡಿಬೇಕು. ಏನ್ ಫ್ರಿಲ್ ಹಿಡಿತೀರಾ, ಈ ಫ್ಯಾಬ್ರಿಕ್ ಅನ್ನೋದು ಒಳಗಡೆ ಹೋಗ್ಬೇಕು ನೀಟಾಗಿ. ಚೂರ್ ಚೂರ್ ಹಿಡ್ಕೊಂಡು ಹಿಂಗ್ ಮೇಲ್ ಹಿಡ್ಕೊಂಡ್ರೆ ಬರಲ್ಲ. ಈ ಏನಿದೆ ಇದು ಕರೆಕ್ಟ್ ಆಗಿ ಈ ಫ್ಯಾಬ್ರಿಕ್ ನಾವ್ ಹಿಂಗ್ ಹಿಡಿತೀವಲ್ಲ, ಈ ಬಟ್ಟೆ ಅನ್ನೋದು ನೀಟಾಗಿ ಒಳಗ್ ಹೋಗ್ಬೇಕು. ಸೊ ಆ ಬಟ್ಟೆ ಮೇಲೆ ಈ ಫ್ರಿಲ್ ಕೂತ್ಕೊಳ್ಬೇಕು. ಸೊ ನೋಡಿ ನಾನು ಹೇಗ್ ಮಾಡ್ತೀನಿ ಅಂತ. ನೋಡಿ ಈ ರೀತಿ ಬಟ್ಟೆ ಒಳಗ್ ಹೋಗ್ಬೇಕು, ಆ ರೀತಿ ನೀವು ಫ್ರಿಲ್ ಹಿಡಿಬೇಕು. ನೋಡಿ ಈ ರೀತಿ ಒಳಗ್ ಹೋಗ್ಬೇಕು ಪೂರ್ತಿ. ಈ ರೀತಿ ಫ್ರಿಲ್ ಹಿಡ್ಕೊಳ್ಳಿ. ಇಲ್ಲಿ ಹಿಡಿದಾಗ ಇದೊಂದು ಫ್ರಿಲ್ ತರ ನಮ್ಗೆ ನೋಡಿ ಈ ಈ ತರ ಬರ್ಬೇಕು. ನೀಟಾಗಿ ಇದು ಒಳಗ್ ಕಳ್ಸಿ ಬಟ್ಟೆನ. ನೋಡಿ ಈ ರೀತಿ ಫ್ರಿಲ್ ಇಟ್ಕೊಳ್ಳಿ. ಸೊ ಇವಾಗ ಫಸ್ಟ್ಗೆ ನಾವು ಐರನ್ ಮಾಡ್ಕೊಂಡ್ಬಿಟ್ರೆ ಫ್ರಿಲ್ ಅನ್ನೋದು ತುಂಬಾ ಚೆನ್ನಾಗಿ ಕೂರುತ್ತೆ. ಸೊ ಯಾವ ರೀತಿ ಅಂತ ತೋರಿಸ್ತೀನಿ ನಿಮ್ಗೆ. ಐರನ್ ಕೂಡ ನಾನು ಯಾವತ್ತೂ ಮಾಡಿ ತೋರಿಸಿಲ್ಲ, ಐರನ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಇವತ್ತು. ನೋಡಿ ಇವಾಗ ನಾನು ನಿಮ್ಗೆ ಐರನ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ ಫ್ರಿಲ್ ನಾವು ಇಟ್ಕೊಂಡಿರ್ತೀವಲ್ಲ, ಸೊ ಅದನ್ನ ಈ ರೀತಿ ಜೋಡಿಸ್ಕೊಳ್ಳಿ. ತುಂಬಾ ಪಕ್ಕ ಪಕ್ಕ ಅಲ್ಲ, ಅದು ಎಲ್ಲಿ ಕೂರುತ್ತೆ ಫ್ರಿಲ್ ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫ್ರಿಲ್ ಎಲ್ಲಿ ಕೂರುತ್ತೆ ಅಲ್ಲಿ ಒಂದ್ ನಾಲ್ಕ್ ನಾಲ್ಕು ಫ್ರಿಲ್ನ ಈ ರೀತಿ ನೋಡಿ ಈ ರೀತಿ ಕೂರಿಸ್ಕೊಳ್ಳಿ. ಹ್ಯಾಂಡಿಂಗ್ ನೋಡಿ ನಾನು ಹೇಗ್ ಮಾಡ್ತಾ ಇದ್ದೀನಿ ಅಂತ. ನೋಡಿ ಈ ರೀತಿ ಈ ರೀತಿ ಕೂರಿಸ್ಕೊಂಡು ಐರನ್ ಮಾಡ್ಕೊಳ್ಳಿ. ನೋಡಿ ನೋಡಿ ಈ ರೀತಿ ನಾಲ್ಕ್ ನಾಲ್ಕು ಫ್ರಿಲ್ನ ಐರನ್ ಮಾಡ್ಕೊಳ್ಳಿ ನೀಟಾಗಿ ಕೈಯಲ್ಲಿ ಜೋಡಿಸ್ಕೊಂಡು. ಸೊ ಇಷ್ಟಾದ್ಮೇಲೆ ಮತ್ತೆ ನೆಕ್ಸ್ಟ್ ಈ ರೀತಿ ಜೋಡಿಸ್ಕೊಳ್ಳಿ.
ಈ ರೀತಿ ಫ್ಲಾಟ್ ಆಗಿ ಇಟ್ಕೊಂಡು ಮತ್ತೆ ಇದ್ರ ಮೇಲೆ ಈ ರೀತಿ ಪ್ರೆಸ್ ಮಾಡಿ ಐರನ್ ಬಾಕ್ಸ್ ಇಂದ ನೋಡಿ ಈ ರೀತಿ. ಸೊ ನೆಕ್ಸ್ಟ್ ಮಿಕ್ಕಿರುವಂತ ಫ್ರಿಲ್ಸ್ ನೋಡಿ ಈ ರೀತಿ ಜೋಡಿಸ್ಕೊಳ್ಳಿ ಅಷ್ಟೇ. ನೋಡಿ ಹೇಗ್ ಬಂದಿದೆ. ಇನ್ನೊಂದ್ಸರಿ ಇದ್ರ ಮೇಲೆ ಹೇಗ್ ಕೂತಿರುತ್ತೆ ಹಾಗೆ ಇಟ್ಟು ಐರನ್ ಮಾಡ್ಕೊಂಬಿಡಿ. ಹೇಗಿದ್ದಿದ್ದು ಕ್ಲಾತ್ ಹೇಗಾಗಿದೆ ನೋಡಿ. ಎಲ್ಲಾದ್ರೂ ಮಿಸ್ ಆಗಿದೆ ಅನ್ಸಿದ್ರೆ ನೋಡ್ಕೊಂಡು ಆ ಗ್ಯಾಪ್ ಗೊತ್ತಾಗುತ್ತೆ ಎಲ್ಲಾದ್ರೂ ಫಿಲ್ಟ್ ಮಿಸ್ ಆಗಿದ್ರೆ. ಸೊ ನೋಡ್ಕೊಂಡು ಮತ್ತೆ ಐರನ್ ಮಾಡ್ಕೊಳ್ಳಿ ಅಷ್ಟೇ.
ನೋಡಿ ಈ ರೀತಿ ಬಂದಿದೆ. ಸೊ ಇವಾಗ ಇದನ್ನ ಸ್ಟಿಚ್ ಹಾಕೊಳ್ಳೋಣ. ಇವಾಗ ಏನ್ ಐರನ್ ಮಾಡಿದೀವಿ, ಸೊ ಆ ಫ್ರಿಲ್ ಫಿಲ್ಟ್ನ ಅದೇ ತರ ಇಟ್ಕೊಂಡು ನೋಡಿ, ಈ ತರ ಇಟ್ಕೊಂಡು ಸ್ಟಿಚ್ ಹಾಕೊಳ್ಬೇಕು ಈ ಕಡೆ. ನೋಡಿ ಈ ರೀತಿ. ಸೊ ಇವಾಗ ನಾವೇನ್ ನಾರ್ಮಲ್ ಸ್ಲೀವ್ ಕಟ್ ಮಾಡ್ಕೊಂಡಿದೀವಿ ಅದನ್ನ ಹಿಡಿದ್ ನೋಡೋಣ. ಇದು ಸೀದಾ, ಇದು ಉಲ್ಟಾ. ಸೊ ಉಲ್ಟಾ ಸೈಡ್ ಹಿಡಿದ್ ನೋಡಿದಾಗ ನೋಡಿ ನಮ್ಗೆ ಶಾರ್ಟೇಜ್ ಬರ್ತಾ ಇದೆ. ಸೊ ಇವಾಗ ಏನ್ ಮಾಡ್ಬೇಕು, ಸೊ ಇಲ್ಲಿ ನಮ್ಗೆ ಶಾರ್ಟೇಜ್ ಬರ್ತಿದೆ. ಇವಾಗ ಏನ್ ಮಾಡ್ಕೊಳ್ಬೇಕು, ಪೀಸ್ನ ಸೀದಾ ಹಾಕೊಳ್ಳಿ. ಸೀದಾ ಹಾಕೊಂಡು ನೋಡಿ ಇಲ್ಲಿಗೆ ನಮ್ಗೆ ಏನ್ ಶಾರ್ಟೇಜ್ ಬಂದಿದೆ ಅದು ಕವರ್ ಆಗೋ ತರ ಈ ರೀತಿ ಇಟ್ಟು ಸ್ಟಿಚ್ ಹಾಕೊಳ್ಳಿ. ನೋಡಿ ಈ ರೀತಿ. ಇವಾಗ ನನಗೆ ಕಡಿಮೆ ಶಾರ್ಟೇಜ್ ಬಂತು. ಸಪೋಸ್ ನಿಮ್ಮ ಹತ್ರ ಬಟ್ಟೆ ಇಲ್ದಿರಾ ತುಂಬಾ ಜಾಸ್ತಿ ಶಾರ್ಟೇಜ್ ಬಂದ್ರೆ ನಮ್ಗೆ ಸೆಂಟರ್ ಅಲ್ಲಿ ಒಂದಿಷ್ಟು ಫ್ರಿಲ್ ಇದ್ರೆ ಸಾಕು. ಸೊ ಇಷ್ಟೇನಿದೆ ಪ್ಯಾಚ್ ಕೊಟ್ಕೊಳ್ಳಿ. ಆ ಏನ್ ಶೋಲ್ಡರ್ ಅಟ್ಯಾಚ್ ಸ್ಲೀವ್ ಅಟ್ಯಾಚ್ ಮಾಡ್ತೀವಿ, ಶೋಲ್ಡರ್ ಹತ್ರ ಇಷ್ಟಿರುತ್ತೆ. ಸೊ ಇಷ್ಟು ಪ್ಲೈನ್ ಇರುತ್ತೆ, ಅದು ನಮ್ಮ ಆರ್ಮ್ ಹೋಲ್ ಹತ್ರ ಹೋಗುತ್ತೆ, ನಡೆಯುತ್ತೆ. ಬಟ್ಟೆ ಕಡಿಮೆ ಇದ್ದಾಗ ಪಫ್ ಸ್ಲೀವ್ ಬೇಕಂದ್ರೆ ಈ ರೀತಿ ಮಾಡ್ಕೊಳ್ಳಿ. ಸೊ ಇವಾಗ ಇದನ್ನ ಉಲ್ಟಾ ಹಾಕೊಳ್ಳೋಣ. ಉಲ್ಟಾ ಹಾಕೊಂಡು ನೋಡಿ ಇದ್ರ ಮೇಲೆ ಸ್ಲೀವ್ ಇವಾಗಿಟ್ಟು ಸುತ್ತ ಸ್ಟಿಚ್ ಹಾಕೊಳ್ಳೋದು. ಯಾವ್ದು ಇನ್ನೋಟ್ ಮಾಡೋದೆಲ್ಲ ಏನಿಲ್ಲ, ಜಸ್ಟ್ ಸುತ್ತ ಸ್ಟಿಚ್ ಹಾಕೊಳ್ಳೋದಷ್ಟೇ. ಎಡ್ಜಲ್ಲಿ ಸ್ಟಿಚ್ ಹಾಕೊಳ್ಳಿ, ಫ್ಲಾಟ್ ಆಗಿ ಇಟ್ಕೊಂಡು ಸುತ್ತ ಸ್ಟಿಚ್ ಹಾಕ್ಬೇಕು. ಸೊ ಈ ತರ ಸುತ್ತ ಸ್ಟಿಚ್ ಹಾಕೊಂಡು ಎಕ್ಸ್ಟ್ರಾ ಏನಿದೆ ಅದನ್ನ ಕಟ್ ಮಾಡಿ ತೆಗೆದ್ಬಿಡಿ. ನೋಡಿ ಈ ರೀತಿ. ಸೊ ಈಗ ನಮ್ಮ ಪಫ್ ಸ್ಲೀವ್ ರೆಡಿ. ಏನ್ ಬ್ಲೌಸ್ ಪೀಸ್ ಇದೆ ಇದ್ರಲ್ಲಿ ಮಿಕ್ಕಿರುವಂತ ಬಾರ್ಡರ್ ಇದೆ.
ಸೊ ಈ ಮಿಕ್ಕಿರುವಂತ ಬಾರ್ಡರ್ ಅಲ್ಲಿ ಎರಡು ಇಂಚ್ ಅಗಲ ತಗೊಂಡ್ರೆ ಸಾಕು. ನೋಡಿ, ಎರಡು ಇಂಚ್ ಅಗಲ ಈ ಎಂಡಿಗೆ ಬರುತ್ತೆ. ಸೊ ಇದನ್ನ ನಾನು ಕಟ್ ಮಾಡ್ಕೊಳ್ತೀನಿ. ಎರಡು ಇಂಚ್ ಅಗಲ ಸಾಕು. ಬಾರ್ಡರ್ ಇಲ್ಲ ಅಂದ್ರೂ ನಡೆಯುತ್ತೆ, ಏನ್ ತೊಂದ್ರೆ ಇಲ್ಲ. ಬಾರ್ಡರ್ ಇದೆ, ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಕಲರ್ ಇದೆ. ಸೊ ಇದು ಸೀದಾ, ಇದು ಬಂದು ಉಲ್ಟಾ, ಇದು ಸೀದಾ. ಸೊ ಇವಾಗ ನಾವೇನ್ ಮಾಡ್ಬೇಕು, ಉಲ್ಟಾ ಹಾಕೊಬೇಕು. ಉಲ್ಟಾ ಹಾಕೊಂಡು ಈ ಪೀಸ್ನ ಸೀದಾ ಹಾಕೋಬೇಕು. ಇದು ಸೀದಾ ಹಾಕೊಳ್ಬೇಕು, ಇದು ಸೀದಾ ಹಾಕೊಳ್ಬೇಕು. ಸೀದಾ ಹಾಕೊಂಡು ನೋಡಿ ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ. ಇದು ಸೀದಾ, ಇದು ಸೀದಾ. ಅರ್ಧ ಇಂಚ್ ಮಾರ್ಜಿನ್ ಅಲ್ಲಿ ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ. ಸೊ ಇವಾಗ ಇದನ್ನು ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಮಾಡ್ಕೊಂಡು ಇದನ್ನ ಈ ರೀತಿ ಟರ್ನ್ ಮಾಡಿ ಇಲ್ಲಿ ಎಡ್ಜ್ ಸ್ಟಿಚ್ ಹಾಕೊಳ್ಳಿ. ಸೊ ಎಡ್ಜ್ ಸ್ಟಿಚ್ ಹಾಕೊಂಡು ಇಲ್ಲಿ ಏನ್ ಎಕ್ಸ್ಟ್ರಾ ಇದೆ ಇದನ್ನ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಇದನ್ನ ಈಗ ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಮಾಡ್ಕೊಂಡು ಇಲ್ಲಿ ಒಂದು ಸ್ಟಿಚ್ ಹಾಕೊಳ್ಳಿ ಎಡ್ಜ್ ಅಲ್ಲಿ, ಈ ತರ ಪಾಯಿಂಟೆಡ್ ಸ್ಟಿಚ್ ಬರೋ ತರ. ಇವಾಗ ಇಲ್ಲಿ ಸ್ಟಿಚ್ ಹಾಕಿರ್ತೀವಲ್ಲ, ಈ ಪೀಸ್ ಏನ್ ಅಟ್ಯಾಚ್ ಮಾಡಿರೋದು ಮೇಲ್ಗಡೆ ಸ್ಟಿಚ್ ಇರುತ್ತೆ. ಆ ಸ್ಟಿಚ್ ಮೇಲೆ ಇದನ್ನ ಕರೆಕ್ಟ್ ಆಗಿ ಕೂರಿಸಿ ಎಡ್ಜ್ ಸ್ಟಿಚ್ ನೀಟಾಗಿ ಹಾಕೊಳ್ಳಿ. ಈ ತರ ನೋಡಿ, ಈ ರೀತಿ ಇಲ್ಲಿ ಪಟ್ಟಿ ಕಟ್ಕೊಂಡ್ರೆ ನಮ್ ಫಿನಿಶ್ ಆಗುತ್ತೆ ಪಫ್ ಸ್ಲೀವ್. ಬಟ್ ಇದು ಇದು ಸೇಮ್ ಇದೆ. ಇದು ಬಾರ್ಡರ್ ಕಲರ್ ಚೇಂಜ್ ಇದ್ರೆ ಇದು ಇನ್ನೂ ಲುಕ್ ಬರ್ತಾ ಇತ್ತು, ಸೇಮ್ ಇದೆ. ಸೊ ಇಲ್ಲಿ ಒಂದು ಐಡಿಯಾ ಮಾಡೋಣ. ಇದು ಲೆಹಂಗಾ ಬ್ಲೌಸ್. ಸೊ ಲೆಹಂಗಾ ಬಂದು ಈ ಕಲರ್ ಇದೆ. ಸೊ ಅವಾಗ್ಲೇ ಬ್ಲೌಸ್ ತೋರಿಸಿದ್ನಲ್ಲ, ಅದ್ರಲ್ಲಿ ನಾನು ಈ ಲೇಸ್ ಅಟ್ಯಾಚ್ ಮಾಡಿದೀನಿ. ಸೊ ಸ್ಲೀವ್ಗೂ ಅಟ್ಯಾಚ್ ಮಾಡ್ತೀನಿ. ನೋಡಿ, ಇದು ಲೆಹಂಗಾ ಕಲರ್ ಇದು. ಸೊ ಆ ಕಲರ್ ಮ್ಯಾಚ್ ಆಗೋ ಹಾಗೆ ಲೇಸ್ ತಗೊಂಡಿದ್ದೀನಿ. ಇಲ್ಲಿ ಪಟ್ಟಿ ಅಟ್ಯಾಚ್ ಮಾಡಿದೀವಿ. ಬೇಕಂದ್ರೆ ನೀವು ಇಲ್ಲಿ ಹಾಕೊಳ್ಬೋದು, ಬಟ್ ನಾನು ಇಲ್ಲಿ ಹಾಕ್ತೀನಿ, ಲುಕ್ ಚೆನ್ನಾಗ್ ಬರುತ್ತೆ.
ನೋಡಿ. ಸೊ ಹೇಗ್ ಬಂದಿದೆ ಸ್ಲೀವ್. ಸೊ ಇದೇ ತರ ನಾ ಇನ್ನೊಂದು ಸ್ಲೀವ್ನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಪಫ್ ಸ್ಲೀವ್ ಚೆನ್ನಾಗಿ ಕಾಣಿಸ್ತಿದ್ಯಾ? ಸೊ ಸೇಮ್ ಕಲರ್ ಇರೋದ್ರಿಂದ ನಿಮ್ಗೆ ಅಷ್ಟು ವಿಡಿಯೋದಲ್ಲಿ ಕ್ಲಿಯರ್ ಆಗ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇದು ನಮ್ಮ ಮಾರ್ಜಿನ್ ಆಗಿರುತ್ತೆ. ಸೊ ಇದು ನಮ್ಮ ಸ್ಲೀವ್ ಆಗಿರುತ್ತೆ ನೋಡಿ. ಸ್ಲೀವ್ ಅಟ್ಯಾಚ್ ಮಾಡಿದ್ಮೇಲೆ ತುಂಬಾ ಲುಕ್ ಆಗಿ ಕಾಣುತ್ತೆ. ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. I hope ಈ ಟಾಪಿಕ್ ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್ ಏನಾದ್ರೂ ಕೊಡಿ, ಅಕ್ಸೆಪ್ಟ್ ಮಾಡ್ತೀನಿ. ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಕೊಡಿ, ಪರವಾಗಿಲ್ಲ. ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ಆದಷ್ಟು ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಗೊತ್ತಲ್ಲ, ಬೇಸಿಕ್ ಆನ್ಲೈನ್ ಕ್ಲಾಸ್ ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್, ಅದಕ್ಕೆ ವಾಟ್ಸ್ಆಪ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಏಪ್ರಿಲ್ ಹದಿನೇಳನೇ ತಾರೀಕಿಂದ ಶುರು ಆಗ್ತಿದೆ. ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಎಲ್ಲರೂ take care, bye, thank you.